ಸ್ವಲ್ಪ ಜಲ್ದಿ ಜಲ್ದಿ ಬರ್ರಿ, ಎಟ್ ಹಗರ್ ಹಗರ್ ಬರಾತಿರ್ಲ ಹಂಗ.
ಏ ನಡಿಯೋ ನೀನ ದೇವ್ರಿಗೆ ಬೇಡ್ಕೋಗ ದವಪ್ಪ ಮುತ್ಯಾಗ ಸ್ವಲ್ಪ ಬುದ್ಧಿ ಕೊಡು, ಸ್ವಲ್ಪ ಹೈಟ್ ಕೊಡು ಅಂತ ಹೇಳು.
ಆಯ್ತಪ್ಪ ಆಯ್ತಪ್ಪ.
ಹಾಂ,
ನಾ ಯಪ್ಪ ಬೇಡ್ಕೊಳ್ಳ?
ಅಣ್ಣಾಗ ನೀ ತೆಳಗಾಗತ್ತಿ ಬೇಡ್ಕೊರ್ಲಿ.
ನೀ ಏನು ಸ್ವಲ್ಪ ಸೈಜ್ ಕಮ್ಮಿ ಆಗತ್ತೆ ಬೇಡ್ಕೋರೋ ಮರೆ, ಮತ್ತೇನು ಬೇಡ್ಕೋತಿ?
ಏ ತೆಳಗ್ ಬ್ಯಾಡ ಅಣ್ಣ.
ಹಾಂ,
ಹಾ
ಏ ಹಿಂಗೆ ಇರ್ತೀನ, ಯಾವಾರ ಜಗಳಕ್ ಬಂದ್ರ ಹಾಕಿ ಗುದ್ದೆ ಬಿಡ್ತೀನಿ.
ಏ ನೀನ ಏನು
ಏ ಹೊಟ್ಟಿಲೇನೋ ಗುತ್ತೀನಿ ಅವಂಗ.
ಅಲ್ಲ ಇವನು
ಹಾ
ಏನ್ ಮಾತಾಡ್ತಾನ?
ಸ್ವಲ್ಪ ಅವಾಗಿಟ್ಟು ಕೊಟ್ಬಿಡು ನಿಂದರ ಅವಾಗ.
ಹಾ ನನಗೆ ಕೊಡು ಒಂದಿಟ್ಟು.
ಹಾಂ, ನೋಡು ಸ್ವಲ್ಪ ಬೆಳೆದ್ರೆ ಬೆಳಿತಾನ ಅವರ,
ಹಾ
ಕೊಡಾಕ್ ಬರ್ಲಪ್ಪ ಅದನ್ನ.
ಯಾಕೆ ಕೊಡಕ್ಕೆ ಬರೋದಿಲ್ಲ?
ಹೆಂಗ್ ಕೊಡುದು ಮತ್ತ ಅದನ್ನ?
ಏನು ನಾವು ತಗೋತೀನಿ ಬಾಯಿ ಸರ್, ದೇವ್ರಿಗೆ ಅದೇ ಬೇಡ, ಇವ್ನು ಕಮ್ಮಿ ಮಾಡಪ್ಪ, ಇವಾಗ ಹೆಚ್ಚು ಮಾಡತ್ತ ಹೇಳ್ತೀನಿ.
ಹೌದಾ?
ಹ್ಞೂ,
ಹ್ಮ್
ನಿಂದು ನಂದು ಸೇಮ್ ಐತ್, ಬ್ಯಾಡಪ್ಪ.
ಏನು ನಂದು ಇರ್ಲಿ, ನಂದು ಕೊಡಕ್ಕೆ ಬರೋದಿಲ್ಲ, ನೀನು ಕೊಡ್ಬೋದು.
ಹ್ಮ್
ಹಾ
ಹ್ಞೂ, ಏನು ಮಾಡ್ದಾಗ
ಅದ್ ಹೆಂಗ್ ಬರ್ತೈತ್ರಿ? ಆ, ನಿಮ್ದು ನಿಮ್ದರ ಕೊಡಾಕ್ ಬರಂಗಿಲ್ಲ, ಅವಂದರ ಹೆಂಗ್ ಕೊಡಾಕ್ ಬರ್ತೈತಿ?
ಅವ್ನು ಕೊಡ್ದ ಬೆಳವಣಿಗೆ ಅದ, ಇವಂದು ಬೆಳವಣಿಗೆ ಅದ, ಕೊಡಕ್ಕೆ ಬರೋದು ನಮ್ದು ಎಲ್ಲ ಇಂಥದ.
ಎಲ್ಲ ಅವ್ರ ಅಮ್ಮನ ಹೊತ್ತಾನ.
ಏ ನಿಮ್ಮ ಮೌನ ಹೋಗ್ತೀವ ನೀನು?
ಎಟ್ ಕರ್ಗದ ನೋಡವ. ನೀ ನೋಡ್ರಿ ಎಟ್ ಸ್ಮಾರ್ಟ್ ಅದಿ.
ಏ ಅಪ್ಪನ ಓದ್ತಾನೋ ನೀವ?
ಹಾ ರೀ, ಅವೆಲ್ಲ ನಿಮ್ಗ ಹೊತ್ತಾನ, ಅದಕ್ಕ ಹಂಗದ ನೋಡಕ್ ಕರ್ರಗ. ನನ್ನ ಏನಾರ ಹೊತ್ತಿದ್ದ ಅನ್ಕೋರಿ, ಅವ ನನ್ನಂಗ ಬೆಳ್ಳಗ ಸ್ಮಾರ್ಟ್ ಇರ್ತಿದ್ದ.
ಹೌದು. ಹ್ಞೂ ಹೌದಪ್ಪ, ಅಕ್ಕಿ ನಿಮ್ಮ ಅವ್ವನ ಹೋಲ್ಬೇಕಿಲ್ಲ ಮರೆ, ನನ್ನ ಯಾಕೆ ಹೋಲ್ತಿ?
ಏ ನಾ ಸ್ಮಾರ್ಟ್ ಅದೀನಿಲ್ಲ ಅವ.
ಹಾಂ, ನಿಮ್ಮವನು ಓ ನೀನು ನಿಮ್ಮ ಮೌನ ಹೋಲ್ಬೇಕಿತ್ತು, ಸ್ವಲ್ಪ ಬೆಳಗ್ಗೆ ಹಾಕಿದಿ.
ನಾನು ನಿನ್ನೆ ಹೋಗ್ತೀನಪ್ಪ. ಇವ ಹೋತ ನೋಡು.
ಹಾಂ, ನೋಡಿ ಸ್ಮಾರ್ಟ್ ನೋಡಿ ಹ್ಯಾಂಗೆ ನೋಡಿ ಚಿಡಾಸ್ತಾ ನೋಡಿ ನಿನಗೆ ಸ್ಮಾರ್ಟ್
ಹಾ ನಾ ಸ್ಮಾರ್ಟ್ ಅದೀನವ, ನಾ ಸ್ಮಾರ್ಟ್ ಅದೀನಿ.
ಹಾ
ಅದೀನಂತ.
ಬರೀ ಅಡಿಸಿ.
ಹಾಂ,
ಬೈಬೇಡಲ್ಲ.
ಹೌದಲ್ಲ?
ಬೈವಾಡಲ್ಲ ಅವಾಗ ಸ್ವಲ್ಪ ಬುದ್ಧಿ ಕಮ್ಮಿ ಅದ ಅವಾಗ, ಸ್ವಲ್ಪ ನೀನು ನುಂಗಿ ಬಿಡ್ಬೇಕಿಲ್ಲ.
ಅವ್ವನ ಪೆರೋಲಲ್ಲಿ ಹಚ್ಕೊಂಡ ನಾವು ಹಡಿಸಿ ಮಗ ಮುಚ್ಚಿ ಮುಚ್ಚಿ. ಹ್ಮ್
ಇದ್ಲಿ ಇದ್ಲಿ ತಿಂದಿರ್ಬೇಕ ಅವ್ವ ಹಡಿಕ್ ಮುಂದಿನ.
ಏ ಹಂಗೆ ಅನ್ಬೇಡ ನೀನು.
ಏನ್ ಮಾತಾಡ್ತಾನ?
ನನ್ನ ಪೇರನಲ್ಲಿ ತಿಂದ ನನ್ನ ಹಡಿಕ್ ಮುಂದೆ.
ದಿನ ಎರಡೆರಡು ಹಡಿಗೆ ತಿತ್ತಾನಪ್ಪ ಎಗರೇಸ ನೋಡಿ
ಹ್ಞೂ,
ತಿಂತೀನೋ ತಿಂತೀನಿ.
ಹಂಗಾಗ್ಯಾನ.
ಮತ್ತು ತಿಂದಲೇ ಆ ಪರಿ ಅದನವ,
ಹಾ
ಹಾ
ಅದಕ್ಕೆ ನಿನಗೂ ತಿನ್ನತ್ ಹೇಳುದು.
ನೀನು ತಿನ್ನು ಆಗು. ಆ ಜೋತಾ ಬೋಳ ಅಂತಂದ್ರ ಹೆಂಗ್ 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 ಹಿಂಗ್ ಅಡ್ಡಾಡ್ತಾನ ಮಗ.
ಹ್ಞೂ,
ನೀವು ಓಡಂದ್ರ ಓಡಲಿ ಅಲ್ಲ ಮಾರೇ.
ಜಿಕ್ಕತ್ ಜಿಕ್ಕತ್ ಅಡ್ಡಾಡ್ತಾನ ಹಂಗ, ಜಿಕ್ಕತ್ ಹಿಂಗ್ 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 ಮಂಗ್ಯಾನ್ಗತೆ.
ಸಂಡಸ್ ಅಲ್ಲಿ.
ಭಾಳ ಭಾಳ ಇದು ಮಾಡ್ಬೇಡ ಅವಾಗ. ಹ್ಯಾಂಗ ಹಾಂ
ಈಗೇನ ಜಗಳ ಮಾಡಾರನ ಹೋಗುದರಾಗ?
ಇಲ್ಲ
ದೇವ್ರಿಗೆ ಬಂದೀವಿ ಹೆಂಗೆ ಬರೋದು ನೀನು?
ಚಂದ ಏ ದೇವ್ರಿಗೆ ಚಂದ ಬೇಡ್ಕೊಲ,
ಹ್ಞೂ ಗಪ್ಪ.
ಹ್ಞೂ ಆಯ್ತು.
ಒಂದ್ ಸ್ವಲ್ಪ ಬೆಳಗ ನನಗ್ ಬೆಳಗ ಮಾಡಪ್ಪ ದೇವ್ರು ಅಂತನೂ ಬೇಡ್ಕೋ.
ಹ್ಞೂ
ಮತ್ತೊಂದ್ ಸ್ವಲ್ಪ ಹೈಟ್ ಕೊಡಪ್ಪ, ನಾನು ಆರ್ಮಿ ಸೆಲೆಕ್ಟ್ ಆಕನ ಅಂತ ಬೇಡ್ಕೋ.
ಹ್ಞೂ,
ಯಾವ ನಾ ಆರ್ಮಿ ಆಗಲ್ವಾ? ಗುಂಡಿ ಕೆಲಸ ಮಾಡ್ತೀನಿ, ಗುಂಡಿ ಕೆಲಸ.
ಗೊಂಡಿ ಕೆಲಸ ಮಾಡ್ತಿ ಗೊಂಡಿ ಅಲ್ಲ,
ಎಲ್ಲಾರು ಮನಿ ಕಟ್ಟದ್ರ ತಿಕ್ಕೋ, ನಾ ಮನಿ ಬೀಳಿಸ್ತೀನಿ.
ಯಾರ ಮನಿ?
ನಮ್ಮ ಮನಿ.
ಏ ಹುಚ್ಚ ಹಡ್ಸಿ ಮಗನೇ, ಮೊನ್ನೆರ ಕಟ್ಟಿನೋ ಹದಿನೈದು ಲಕ್ಷ ರೂಪಾಯಿ ಮನೆ ಕೊಟ್ಟು ಮನೆ ಕೆಡ್ತಿ ಐತಿಯ?
ಹಾ ಕೆಡಿ ಬಿಡು, ಆಮೇಲೆ ನಾವೆಲ್ಲಾರು ಬಂದ್ಕರ ಬೀದ ನಿಂತ್ ಬಿಡ್ತಾವ. ಏನದಿಯಲ್ಲ ನೀನ ನೀನ ಆ ಎಲ್ಲಾರು ಚಂದಗ ಸಾಲಿ ಕಲ್ತ್ಕಾರ ನೌಕರಿ ತಗೊಂಡ್ ದೊಡ್ಡ ಮನೆ ಹಾಕ್ಬೇಕಂತ ಕರ ಆಸೆ ಕನಸು ಇಟ್ಕೊಂಡು ನೀ ಏನಲ್ಲ ಕಟ್ಟಿದ ಮನೆ ಕೆಡ್ತಾನಂತ ಎಂತ ಮಗಲ್ಲ ನೀನ ಕರಿಗಿದ್ಲೇಗೇನ?
ಹ್ಞೂ ಕರಿ ಇದ್ಲಾಗಿಲ್ಲೇನ ನೀನೇ ಕರ್ರಗಾಗಿ ನೋಡು ಪೂರಾ.
ನಾನು ನ
ಹ್ಞೂ ಮತ್ತು ನನಗೆ ಹಡೆ ಕರ್ ಕರ್ರ ಇಡ್ಲಿ ತಿಂದ್ಬಿಟ್ಟಿನ, ಅದಕ್ಕೆ ಕರ್ರಗ ಇಟ್ಟು ಬಿಟ್ಟಿನಿ.
ಇಟ್ಟು ಬೆಳಗದ ನಿನ್ನ ಕರ್ಗದೇನಂತಿ? ಏ ರೀ ನೋಡ್ರಿ, ನಾ ಕರ್ಗದನ ತನತನವ.
ಏಲೋ ನೋ ನನ್ನ ಮ್ಯಾಗ ಬಂದೀವ, ಹೋಲ್ ಬಿಡು.
ಇಲ್ಲ ಹೇಳಪ್ಪ, ನಿನ್ನ ಮ್ಯಾಗ ಏನೂ ಬರಲ್ಲ
ಹಾಂ ಹಾಂ,
ಏ
ನೋಡಿ, ಅವ್ವ ಎಷ್ಟು ಕರ್ರಗದಾಳ.
ಇರ್ಲಿ ಬಾ. ಅವು ಎಲ್ಲ ಜೆರಾಕ್ಸ್ ಹಂಗೆ ಬರೋದಿಲ್ಲ.
ಏ ಅವ್ವ ಇಲ್ಲಿ ನೋಡಿಲ್ಲ, ಮ್ಯಾಚಿಂಗ್ ಇಲ್ಲೇ ಗೊತ್ತಾಗಲ್ಲ.
ಹ್ಞೂ ಮ್ಯಾಚಿಗೆ ಏನು ಹೇಳ್ತದ? ಡುಮ್ ಹಡ್ಸಿ ಮಗನ ಹಡ್ಸಿ ಮಗನ ಒಯ್ದು
ನೀನ್ ಇಲ್ಲೇ ಗೊತ್ತೇನೆ ನಿನಗ ಹಡಿಸಿ ಮಗನೇ.
ಏ ಇರ್ಲಿ,
ನೀ ಪೈಲ ಹೊಟ್ಟಿ ಕರ್ಸೋ ಅಲ್ಲಿ.
ಏ ನೀ ಹೈಟ್ ಆಗು, ಇಲ್ಲಿ ಇಲ್ಲಿ ಬರ್ತಿ ಇಲ್ಲ
ಅಪ್ಪ ಇವ
ಏ ಇರ್ಲಿ ಬರ್ರಿ, ಏ ಸಾಕು
ಇಲ್ಲ.
ಮೊನ್ನೆ ಏನ್ ಮಾಡಿ ಮೊನ್ನೆ ಏನ್ ಮಾಡ್ಯಾನ ಗೊತ್ತೇನ?
ಬಿಡು, ಹೋಗಿ ಬರ್ರಿ. ಹಾಂ
ವಾಕಿಂಗ್ ಹೋಗ್ತಾನ ತಂದಲ್ಲ ನಿಮ್ಮ ಮುಂದೆ, ಅಲ್ಲಿ ಸಂಡಸ್ ಹೋದಂಗ ಮಾಡಿ ಅಲ್ಲಿ ಕೂತ್ ಬಿಟ್ಟಾನ.
ಹಾಂ,
ಅಲ್ಲಿ ಹೇಳಕ್ ವಾಕಿಂಗ್ ಮಾಡಿಲ್ಲ ಏನ್ ಮಾಡಿಲ್ಲ.
ಸುಮ್ಮ ಹಂಗೆ ಬಂದ್ಬಿಡ್ತಾನ
ಹಾ ಸುಮ್ಮ ಹಂಗೆ ಬಂದಾನ.
ಏ ಅದ್ನೇನ್ ಹೇಳ್ತೇವ ನೀ?
ಸುಮ್ಮನೆ.
ಏ ಏ ಹೊಡೆದ್ ಬಿಡ್ತೀನಿ ನೋಡಿ
ಹ್ಮ್
ಏ ಇರ್ಲಿ ಇರ್ಲಿ ಬಿಡು ನಡ್ರಿ.
ಇಲ್ಲೇ.
ಏ ಬಾಯ್ ಮುಚ್ಚ್ರಿ, ದೇವ್ರಿಗೆ ಬಂದಿರಿ ಎಂತ ಮಾತಾಡೋದು ಹೊಳ.
ದೇವ್ರಿ ಬಂದಿರ ಕಾಯಿ ಇಲ್ಲ ಕರ್ಪಿಲ್ಲ ಏನೂ ಇಲ್ಲ. ನಿಮ್ಮ ಫ್ಯಾಮ್ಲಿನ ಜಿಬ್ ಬಡಿಸಿ ಮಗಂದ ಐತಿ ಅಂತ ಫ್ಯಾಮ್ಲಿಯಾಗ ನಾ ಹುಟ್ಟಿನಿ. ಇನ್ನು ಹಂದಿ
ಹಾ ಸರಿ ಇಲ್ಲಿ ಸರಿ. ಏ ಸರಿಯಪ್ಪ ಕೈ ಬಿಡ.
ಏ ಹೋಲ್ ಬಿಡು,
ರಗತಾನ ಕುಡಿತೀನಿ ಒಂದ. ಹಾ,
ರಗತ ಕುಡಿತೆ, ಉಚ್ಚಿ ಕುಡಿ ಅಡ್ಸಿ ಮಗನ,
ಏ ಏ ಏನ್ ಮಾತ್
ಹುಚ್ಚು ಕುಡಿಯತ್ತೆ ಅಡಿಸಿ ಮಗನೇ,
ಉಚ್ಚಿ ಕುಡಿ.
ಏ
ಊರ ಅಡಿಸಿ ಮಗನೇ.
ಏನ್ ಮಾತಾಡುದ?
ಹಾ
ಏ ಬಾರಲ್ಲಿ, ಬ್ಯಾಡ
ಏ ನನಗ
ನನಗೆ ಹೊಡಿ ಅಡಿಸಿ ಮಗನ, ಒಯ್ದು ಉಚ್ಚಿ ಕುಡಿ ಯಾರು
ಬಿಡು, ಬ್ಯಾಡ ಬಿಡ್ಲಿ.
ಏ
ಏ ಇರ್ಲಿ ಬಿಡು,
ಉಚ್ಚಿ.
ಅಡಿಸಿ ಮಗನೇ, ನೀನು
ಇರ್ಲಿ ಬಿಡು, ಇರ್ಲಿ ಬಿಡು,
ಹ್ಮ್
ಒದಗಿ ಬಿಡ್ತೇನೆ ನೋಡಣ್ಣ. ತಗ್ಗ ತಗದು ಇಲ್ಲೇ
ನಿಮ್ ಬಾ
ಇರ್ಲಿ ಬಿಡು, ಇರ್ಲಿ ಬಿಡು ಬಿಡು.
ಮುಚ್ಚಿಬಿಡ್ತೀನಿ ನೋಡ ಅಡಿಸಿ ಮಗನೇ ನಿನಗ.
ಮಜ್ಜಿಗೆ ತಂದಳು ಅಪ್ಪ ಅವ್ವ ತಂದಳು.
ಯವ್ವ
ನಿಮ್ಮ ನಿಮ್ಮ ಎಷ್ಟ್ ಮಾತಾಡತ್ತೀರಿ ಹಂಗ? ಏ ಊರ್ ಬಾವುಗಡ್ರೆ ತಿಳಿತದಿ ನಿಮಗ? ಏ ಬರಲ್ಲ ಇಲ್ಲಿ, ಏ ಬಾರಲ್ಲ ಡುಮ ಇಲ್ಲಿ ಬಾರೋ ಕರಿಯ ಬಾಯ್ ಕಡೆ ಬಾಯ್ ರೀ ಬರ್ರಿ ಇಲ್ಲಿ ನಿಂದ್ರಿ ಇಲ್ಲಿ.
ಇಲ್ವಾ
ಎಷ್ಟದ ಎಷ್ಟು ಅವಾಜ್ ಮಾಡ್ದ
ಏ ಏನು ಕಿರಿಕಿರಿ ನಿಮ್ಮದು ಇಬ್ಬರದು?
ಇಲ್ವಾ
ಅಲ್ಲ ರೀ, ನಿಮಗಾರ ತಿಳಿತಿದ್ದೆ ಒಂದ್ಸಲ ಹೇಳಕ್ಕಾಗಲ್ಲ ಅವ್ರಿಗೆ.
ಏನು ಹೇಳಿದ್ರೆ ಕೇಳ್ತಾರೆ, ನನ್ನ ಮಾತು ಕೇಳ್ತಾರ ಅವ್ರು ಇಬ್ರು?
ಹಾ ಅವ್ರು ಕೇಳಂಗಿಲ್ಲ ಅಂತ ಕರಂಗ.
ಎದಕ್ಕೆ ಬಂದಿರೋ? ನಾವು ದೇವ್ರಿಗೆ ಬಂದೀವಿ ಇಲ್ಲ ಹಂಗೆ ಮತ್ತೆ ಈಗ ಹೊಡೆದಾಡಕತ್ತಿರಲ್ಲ ಇಬ್ರು.
ದೇವ್ರಿ ಬಂದೀವಿ. ಅವ ಫಸ್ಟ್ ಜಗಳ ತೆಗದ್ ಅದು ಕೊಡಾಕತ್ತೀನ.
ಅವ್ ಸಣ್ಣದಾನಿಲ್ಲ,
ನಿನ್ ನಿನ್ ಇಕ್ಕಸ ಬಿಡ್ತಾನ ನೀನು ನಿನ್ನ ಊರ್ ಭಾವ.
ಇಲ್ವಾ ಆಯ್ತು.
ಮತ್ ಹುಚ್ಚು ಕುಡ ಅಂತಂದ್ರ ಸಿಟ್ ಬರ್ಲನ?
ನೀನು ಎತ್ತರ ಕುಡಿತೀನಿ ಅಂದ್ಯಲ್ಲ ಒಂದು.
ಬಾಯ್ ಮುಚ್ಚ. ಹಾ ಆ ರಗತ ಹುಚ್ಚಿ ಏನ್ ಹೊಲಸಲಸ್ ಮಾತಾಡೋದ?
ಅವ ಮಾತಾಡ್ಯ ನೋಡವ ಫಸ್ಟಿಗೆ.
ದೇವ್ರ ಹೊಂಟತಲ್ಲ, ಬಾಯ್ ಮುಚ್ಕೊಂಡ್ ಬಾಯಾಗ ಬಡಿಗೆ ಇಟ್ಕೊಂಡ್ ನಡಿಬೇಕು ಸುಮ್ಮ.
ಹ್ಮ್ ಹ್ಮ್ ಅವ ಮಾಡತ್ತ ನೋಡವ.
ಅದನ್ನ ಬಿಟ್ಟು
ಏ ಇರ್ಲಿ ಬಿಡು,
ಯಾಕೋ?
ಯಾವ ಹೊಡಿಬೇಡ.
ಹೊಡಿಯವ ಹೊಡಿ. ಅಲ್ಲಿ ಮೊನ್ನೆ ಸಂಡಸ್ ಕೂತಕ್ಕಾರ ಆಯಿ ಕೈಲೇನು ಹೊಡ್ಕೊಂಡನವ. ಹೊಡಿ ಅವನಿಗೆ, ಹೊಡಿ ಹೊಡಿ ಅವನಿಗೆ.
ಆ
ಅಲ್ಲಿ ಮೊನ್ನೆ ಸಂಡಸ್ ಕೂತಿದಲ್ಲ ಆಯ, ಆ ಆಯಿ ಕೈಲೇನು ಹೊಡ್ಸ್ಕೊಂಡಾನ.
ಹಾ
ಆಯಿ ಚರ್ಗಿ ಒದ್ದು ಬಂದನ ಮೊನ್ನೆ.
ಏ ಯಾವಾಗ ಗೊತ್ತಂದ್ರ ಯಾವ ಏ ಸುಳ್ ಆತನ, ಸುಳ್ ಸುಳ್ ಆತನ.
ನಿನಗ ಬಾರ, ನಿನ್ನ ಬಾಯ್ ಮುಚ್ಚು, ಬಾಯ್ ಮುಚ್ಚು. ಮನಿ ಮನಿ ಅಲ್ಲೋ, ಮನಿ ಅಲ್ಲೋ, ಮನಿ ಅಲ್ಲೋ, ಬಾವ ಇದ ಮನಿ ಅಲ್ಲಿದ ಎಷ್ಟ್ ಬಾಯ್ ಮಾಡ್ತಾರ ಹಂಗ?
ಅವ್ವ ರೋಡ ಬೇ, ನನಗೂ ಗೊತ್ತೈತಿ.
ಅವ್ವ ಕರೆಯವ ಮೊನ್ನೆ ಚರ್ಗಿ ಒದ್ದ ನಾ ಮುದುಕಿದ.
ಏ ಹೋಲ್ ಬಿಡು, ನಿನ್ನ ಏನು ಬೆಂಕಿ ಹಚ್ತೀವೋ ನೀನು?
ನೀ ಅವಾಗ ಹೇಳ್ಬೇಕಿಲ್ಲ, ಅವಾಗ ಹೇಳ್ಬೇಕಿಲ್ಲ ಬಂದ್ ಕರ.
ಸಾಕು ಬಿಡು, ಇರ್ಲಿ ಬಿಡು.
ಏನ್ ತಿಳಿತಿದಿಲ್ರಿ ನಿಮ್ಗಾರ? ತಿಳಿತಿದಿಲ್ಲ, ಬುದ್ಧಿ ಐತಿ ಐತಿ ನಿಮಗ? ಬುದ್ಧಿ ಹೇಳ್ಬಿಟ್ಟು ನನಗ ಯಾಕೆ ಬರ್ತಾರ ವಾಪಸ್? ಹಾ
ಏನು ಬಾದೋ ನೀವು ಇಬ್ಬರು ನಮ್ಮ ಬೇಷ್ ಇಡ್ತಿರಲ್ಲ, ಎದಕ್ಕೆ ಬಂದಿರಿ ನೀವು? ಏನು ಮಾಡಾಕತ್ತೀರಿ ಇಲ್ಲಿ?
ಅವ್ರು ಹೇಳಿದಕ್ಕೆಲ್ಲ ಎದಕ್ಕೆ ಕುಣಿತೀರಿ ನೀವು?
ಹಾಂ
ತಳಗ್ ತಗೊಂಡ್ ಗುನ್ಕೊಂತ ಒಂದ್ ಜರ ನಿಮಗ್ ಮೊದಲು ನಿಮಗ್ ಹೊಡಿಬೇಕ.
ಏ ಅವ್ವ ಹಂಗಾಕ ಅಪ್ಪಗ್ ಬೈತೀಯ? ಏನ್ ಗೊತ್ತಾಗಲ್ಲ ಮಂದಿ ಅಂತಾರ ನೋಡ, ಎಷ್ಟ್ ಚಂದ ಅವ್ರ ಗಂಡುಗೆಲ್ಲ ಏ ಬೇಬಿ ಗಿಬಿ ಅಂತ ಕರಿತಿರ್ತಾರ. ನೀ ಏನ ರಾಕ್ಷಸಿ ಮಾಡ್ದ ಮಾಡ್ತೀಯಲ್ಲ, ಚಂದ ಕರಿ ಅಪ್ಪಾಗ.
ಏನಂದಿ ನನಗ? ರಾಕ್ಷಸಿ ಮಾಡ್ದಂಗ ಮಾಡ್ತಾನ ನಿನಗ? ಡುಮ್ಮ ಬಾಯ್ ಮುಚ್ಚಿದ್ವಿ ಭಾಳ ಚಲೋ ಆತ್, ಇಲ್ಲ ಅಂದ್ರ ಮತ್ ಕಾಲಾನು ತಗೊಂಡ್ ಬಾಯಾಗ ತುರ್ತ ನೀನ. ಎಟ್ ಮಾತಾಡ್ತೀಯಲ್ಲ? ಹಾ ರೇ ನಡ್ರಿ ನೀವು, ಮಾಡ್ತಾರ ಮನ್ಯಾಗ ನಿಮಗೆಲ್ಲ, ನಿಮಗ್ ನಿಮ್ಗೆ ಐತಿ ಮನ್ಯಾಗ ಮಾಡ್ತಾನ.
ಬರ್ರಿ ಹೋಗ್ಬರ್ರಿ ನಾವು.
ನಡಿ ನಡಿ. ಮುಂದಾಗ ಮುಂದಾಗ ಮುಂದಾಗಲ್ಲ, ಮುಂದಾಗ ಊರ್ ಭಾವ.
ಹ್ಞೂ ಅವನು ಕಸ.
ಏ ಕರೆ ಹೋಗಲ್ಲ ಅವ್ನ ಜೊತೆ. ಅಲ್ಲ ರೀ, ಈಗ ಈ ಪಟ್ಟಿ ಮಾತಾಡಕತ್ತಾರ ಅವ್ರ. ನಾ ನಮ್ಗೆ ವಯಸ್ಸಾತಂದ್ ನೋಡುದನೇ ಇಲ್ಲ. ನಮ್ಮನ್ನ ಹೋಗ್ಯಾರ ಯಾವ್ದಾರ ಒಂದ್ ಅನಾಥಾಶ್ರಮ ಸೇರಿಸ್ತಾರ.
ನೋ ಇರೇನು ಹಾಕೇ ಬಿಡ್ತಾರೆ ಈಗ, ಹಾಕಿ ಹಾಕಾಕತ್ತಾರ ಅವ್ರು.
ನಮ್ನೇ ನೋಡ್ತಾರ ಅನ್ಕೊಂಡಿರಿ ಅಂತ ಮಕ್ಳು ಅವ್ರು, ಮುಸುಡಿ ಮಕ್ಳು ಇವ್ರು. ಹೊಟ್ಟಿಗೆ ಹಾಕಿ ಅಂತ ಹೇಳಿ ತಿಂತಾವ ಕಸ್ಬಾರಿ ಮಕ್ಳು ಒಂದ್ ಹೋದ.
ಏನು ನಿನ್ನ ಬಾಯಿ ಏನು ಬಚ್ಚಲ ಅಲ್ಲಿ ನೋಡು, ಆಜು ಬಾಜು ಹೊಲ್ದನವ್ರು ನೋಡ್ತಾರೆ.
ಹಾ ಅವ್ರೇನ್ ಮಾಡ್ತಾರ
ಬಡ್ತಾ ಬಡ ಅಂದ್ರೆ ಹಿಡ್ಕಿ ಒಂದು ನಡಿ ಬಾ.
ನಡೀರಿ.
ಯಪ್ಪು ಈಗ ಎಲ್ಲಾರು ಕಣ್ಣು ಮುಚ್ಚಾರ, ನಾ ಒಂದು ಹಾಡು ಹಾಡ್ಬಿಡ್ತೀನಿ. ಹಾಲಲ್ಲದರು ಹಾಕು ನೀರಲ್ಲ ಕನೆಯ ರಾಘವೇಂದ್ರ.
ಏ ಕರಿ ಮಡಿಸಿ ಮಗನೇ, ರಾಘವೇಂದ್ರ ಸ್ವಾಮೀಜಿ ಗುಡಿ ಅಲ್ಲಲೇ ಇದೆ, ಹನುಮಾನ್ ದೇವ್ರ ಗುಡಿ ಐತೆ ಒಲೆ ಇದೆ.
ಏನು ಅಲ್ಲ ಅಯ್ಯಪ್ಪು,
ಯಾವ ಗುಡಿಗೆ ಬಂದು ಯಾ ಹಾಡಾಡ್ತಿಯಲ್ಲ ಕರಿಮ ಕೊಡೇನ?
ನಾ ನೋಡಿದಿಲ್ಲ, ಈಗ ನೋಡಿದೆ.
ಕಣ್ಣು ಎಲ್ಲಿಟ್ಟಿದ್ದೆ?
ನಾ ಈಗ ಕಣ್ಣು ಮುಚ್ಚಿದೆ.
ಏಯ್ ಆ ಗುಡಿಗೆ ನಮಸ್ಕಾರ ಮಾಡೋದು ಬರೀ ಜಗಳ ಅಲ್ವ ನಿಮ್ಮಿಬ್ಬರದು?
ಏ ಎಂತಂತಂದ್ರ ಹಾಡು ಹಾಡತ್ತ ನೋಡಪ್ಪ.
ಹಾ ನಮಸ್ಕಾರ ಮಾಡಿದಿ?
ಬ್ಯಾರೆ ಗುಡಿಗೆ ಬಂದ್ ಕಾಸ. ಹಾ
ಏ ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಡೀರಿ.
ಬೆಳಗಾಗಂತ ಬಿಡ್ಕೋ, ಬ್ಯಾರೆ ಬಿಡ್ಕೋ.
ನೀ ತೆಳಗಾಗತ್ತ ಬಡ್ಕೋರು ಅಡಿಸಿ ಮಗನ.
ಏ
ನಾ ಬಿಡ್ಕೋತೀನಿ ನಾನು.
ರೀ, ನೀವು ದೇವ್ರಂತ ಏನ್ ಬೇಡ್ಕೊಂಡ್ರಿ?
ಹ್ಞೂ ಏ ನಿನ್ನ ಬಾಯಿ ಬೊಂಬೆ ಅದ, ಸ್ವಲ್ಪ ಸ್ವಚ್ಛ. ನೀ ಏನು ಬೇಡ್ಕೊಂಡಿ?
ನಾನ ನೀವೇನ್ ಬೇಡ್ಕೊಂಡಿರಲ್ಲ ಅದ್ರ ವಿರುದ್ಧ ಆಗ್ಲಿ ಅಂತ ಬೇಡ್ಕೊಂಡೇನ್ರಿ.
ಹ್ಞೂ ಹ್ಞೂ ಆಯ್ತು, ಒಳ್ಳೇದಾಯ್ತು ನಡಿ. ಬಾ, ಬರೋ ಬೇಡ್ಕೊಂಡಿ ಬಾ.
ಮಗಳು ಅಳಿಯ ಅವ್ವಪ್ಪ ಮುತ್ಯನ ಗುಡಿಗೆ ಹೋಗಿ ಬರ್ರಿ ಅಂತ ಅಂತಂದರು. ಅವ್ರು ನೋಡಿ ನಾನು ಬರ್ತೀನಪ್ಪ, ಅವ್ವಪ್ಪ ಮುತ್ಯನ ಗುಡಿ, ಮಲ್ಲಿಕಾರ್ಜುನ ಗುಡಿ ಮತ್ತು ಮಲ್ಲಮ್ಮನ ಗುಡಿ ಎಲ್ಲ ತೋರಿಸ್ತೀನಿ ಅಂತ ಹೇಳಿದೆ. ನನ್ನ ಬಿಟ್ಟು ಹೋಗಿಬಿಟ್ಟಾರ ಇವರು. ಈಗಿನ ಜನ ಕಲಿಯುಗ ಜನ, ಹಿರಿಯರು ಕಿರಿಯರು ಸಣ್ಣವರು ದೊಡ್ಡವರು ಅನ್ನೋದು ಏನೂ ಗುರುತಿಲ್ಲ. ತಮ್ಮ ಇಚ್ಛ ತಮ್ಮ ಕಾರ್ಬಾರ. ಇಬ್ಬರು ಗಂಡ ಹೆಂಡತಿ ಹೋಗೇ ಬಿಟ್ಟಾರ.
ಸಾವಕಾಶ ತಲೆಗೆ ಬರ್ದಿತ್ತ.
ಹಡಿಸಿ ಮಗನೇ, ನನಗೇನು ಬಿಡಿಬೇಕು? ನಾ ಗಿಡ್ಡದೀನಿ, ನಿನ್ನ ಬಡಿತಂದ್ ನೋಡೋದು.
ಹೌದಲ್ಲ, ಉಲ್ಟಾ ಹೇಳಿ ನಾನು. ಹಾಂ ಏ ಹ್ಞೂ ನೆರಳಿತ್ತು ಇಲ್ಲೇ.
ಹಡಿಸಿ ಮಗನ ಬಾಯಲ್ಲಿ ಕೊಡೋಂ ಬಾ ಆರಾಮ.
ಸಾವಕಾಶ ಸಿಕ್ಕಿತ್ತು ಮತ್ತೆ.
ಆಯ್ ಕೂತಗೊಂಡೆ
ಕೂತಾಳು, ಎದ್ದು ನಿಂತಾಳೇನು ಮತ್ತೆ?
ಎದ್ ನಿಂತಿಲ್ ಬಿಡು, ಕೂತಾಳ.
ಹ್ಞೂ
ಆಯ್ ಬಾಳಿಕೆ ತಿನ್ನ ತಗೊಂಡೆ, ಬಾಳಿಕೆ ತಿನ್ನ ತಗೊಂಡೆ.
ಹಾಂ
ಆಯ್ ಹಡಿಸಿ ಮಗನ, ಕಣ್ಣಾಗ ಏನಿಟ್ಟಿ ಇಲ್ಲಿ ನೋಡಿ, ಇಲ್ಲಿ ಬಾಳಿಕೆ ತಿನ್ನತ.
ಕಲ್ಲಂಗಡಿ ಐತ್ಲಿ ಅದೇ. ನೀ ಕಣ್ಣಾಗ ಏನು ಇಟ್ಕೊಂಡಿ? ಕಲ್ಲಂಗಡಿ ಐತದ.
ನನ್ನ ಕಣ್ಣಿ ಕಾಣಕತ್ತೀವಿ, ಬಾಳಿಕೆ ಕಾಣಕ್ತಾವು.
ನನ್ನ ಕಣ್ಣಿಗೆ ಕಾಣತ್ತಿದ್ದು ಕಲ್ಲಂಗಡಿ ಕಾಣತ್ತೆ.
ಏ ಹಡಿಸಿ ಮಗನ, ಬಾಳಿಕೆ ಅದಾವ.
ನನಗ ಹೊಡಿತೇವಲ್ಲಿ, ನನಗ ಹೊಡಿತ್ಯಾ? ಅದು ಕಲ್ಲಂಗಡಿ ಅದೇ, ಕಲ್ಲಂಗಡಿ ಅದ.
ಏ ಬೋಸಡಿ ಮಗನ, ಬಾಳಿಕೆ ಅದಾವು.
ಏ ಕಲ್ಲಂಗಡಿ ಐತ್ಲಿ ಅದ್ಯಾ?
ಏ ಅಡ್ಸಿ ಮಗನ, ಕಣ್ಣಾಗ ಏನಿಟ್ಟಿ? ಆಗಳ ಸುಟ್ಟೆ ತಳತೀನಿ, ಬಾಳಿಕೆ ಅದಾವ.
ಏ ಕಲ್ಲಂಗಡಿ ಐತ್ಲಿ ಅದೇ?
ಇಲ್ಲಿ ನೋಡಿ ನೋಡು, ಇಲ್ಲಿ ಬಾಯಿಲಿ ಹಡ್ಸಿ ಮಗನ ಸತ್ತು ಹೋಗಲಿ. ಏನು ಒಲೆ ಡುಮ್ ಹಡ್ಸಿ ಮಗನ ಇದು
ಏ ಕರಿ ಮನ್ಸಿ ಮಗನೇ, ಅದು ಕಲ್ಲಂಗಡಿ ಐತ್ಲಿ.
ಇದು ಕಣ್ಣೇ ಕಾಣಲ್ಲ, ಆಟ ಮುಖ ದಪ್ಪ ನಿಂದು, ಅವು ಬಾಳಿಕೆ ಐತದು.
ನಿನ್ನನ್ನು ಕಣ್ಣ ಕಾಣಲ್ಲ ನಗಾಕತ್ರ ಅಡಿಸಿ ಮಗನೇ.
ಈ ಯಪ್ಪು ನೀ ಏನಪ್ಪ, ಇಲ್ಲಿ ಬಾಳಿಕೆ ಐತಿದು ಬಾಳಿಕೆ ನೋಡಲ್ಲಿ, ಅಲ್ಲಿ ಆಯ್ ನೋಡು ಬಾಳಿಕೆ ಹೆಂಗ್ ತುಂಬ್ತಿತ್ತಾಳ ನೋಡಲ್ಲಿ.
ಏ ಕಲ್ಲಂಗಡಿ ಐತ್ಲಿ.
ಆಯ್ ಬಾಳಿಕೆ ತಿನ್ನಕತ್ತಾಳ ನೋಡು, ಹಡ್ಸಿ ಮಗನ ನೋಡಿದ್ದೆ.
ಏ ಕಣ್ಣಾಗ ಏನ್ ಇಟ್ಕೊಂಡಿಲ್ಲ? ಏ ಕಲ್ಲಂಗಡಿ ಐತ್ಲಿ ಅದು.
ಏ ಬಾಳಿಕೆ ತಿನ್ನಕತ್ತಾಳು ಹಡ್ಸಿ ಮಗನ.
ಏನು ಹೊಡ್ಯಾಕ ಬರಾಕತ್ತೀಯ?
ಹಾ ಇಲ್ಲೋ, ನಾ ಹೇಳಾಕತ್ತೀನಿ ನಿನಗ, ಬಾಳಿಕೆ ತಿನ್ನಕತ್ತಾಳ ಆಯಿ.
ಚೋಟ್ ಇದ್ದಿಲ್ಲ ಅಡಿಸಿ ಮಗನೇ. ಏ ಕಲ್ಲಂಗಡಿ ತರತಲ್ಲ ಅಯ್ಯ.
ನನಗೆ ಹುಚ್ಚ ಹಡ್ಸಿ ಮಗನ, ಬಾಳಿಕೆ ತಿನ್ನಕತ್ತಾಳ ಬಿಡಿ.
ಮತ್ತೆ ಏ ನೀನ್ ದೊಡ್ಡ ಐತಲ್ಲ. ಏ ಕಲ್ಲಂಗಡಿ ತಿನ್ನತ್ತ ತಿಳ ಹೋಗ್ಲ ಹಡಿಸಿ ಮಗನೇ ಸಾಯೋದೆ.
ತಿನ್ನಕತ್ತಾಳು, ಬಾಳಿಕೆ ತಿನ್ನಕತ್ತಾಳ
ಕಲ್ಲಂಗಡಿ ತಿನ್ನತ್ತಲ್ಲ ಹಡಿಸಿ ಮಗನೇ, ಹಡಿಸಿ ಇಲ್ಲ ಸತ್ತ ಹಡಿಸಿಕ. ಹಾ ಏ ಮಗನೇ, ಇದು ತೆಗ್ಗ ತೆಗ್ಗ ಮುಚ್ಚಿ ಬಿಡ್ತೀಯ ನಿನಗ.
ಹಡ್ಸಿ ಮಗನ.
ಸಾಕತ್ತಪ್ಪ.
ನೋಡಲ್ಲಿ ಬಾಳಿಕೆ ತಿನ್ನತ
ಏ ಕಲ್ಲಂಗಡಿ ತಿನ್ನತ್ತಾಳೆ ನಿನ್ ಕಣ್ಣಾನು ಮತ್ತ
ನೋಡು.
ಎಮ್ಮಿ ಗ್ವಾದಿನ ಹಾಕ್ತೀನಿ ಮತ್ತೆ ಕಣ್ಣಾಗ. ಏನು ಇಟ್ಕೊಂಡಿಲ್ಲ ಕಣ್ಣಾಗ ನೋಡಲ್ಲ, ಕಲ್ಲಂಗಡಿ ತಿನ್ನತ್ತಾಳ.
ಈ ಸತಿ ಈ ಬಾಳಿಕೆ ತಗೊಂಡಿ ನೋಡಿ ನಿನ್ನ ಮಾರಿಗೆ
ಬಾಳಿಕಾಲಲ್ಲಿ ಕಲ್ಲಂಗಡಿ ಅಂತ ಹೇಳತ್ತೀನಿಲ್ಲ, ಹೊಡೆದು ಬಿಡ್ತೀನಿ ಮತ್ತೆ ಇನ್ನೊಂದ್ಸಲ ಮ ಇನ್ನೊಂದ್ರ ಹೋಗ ಮತ್ತ.
ಅಲ್ಲಿ ಸುಟ್ಟಾಯ್ತು ಇವ ಅದು ಕೇಳಾಕ
ಏ ಕೇಳಲ್ಲೇ ಕೇಳ.
ಕೇಳ್ತೀನಿ ಅಂದ್ರು ಹಡ್ಸಿ ಮಗನ.
ಹಾಂ
ಆಯ್ ನೀ ಬಾಳಿಕೆ ತಿನ್ನಕತ್ತಿಲ್ಲ?
ಆಯಿ ನೀ ಕಲ್ಲಂಗಡಿ ತಿನ್ನತ್ತಿ ಹೇಳ.
ಏ ಹಡ್ಸಿ ಮಗನ ಬಾಳಿಕೆ ತಿನ್ನಕತ್ತಾಳ.
ಕಲ್ಲಂಗಡಿಲಿ ಕಲ್ಲಂಗಡಿ ಗೊತ್ತೇ ನೋಡ, ಕರಿ ಮಾರಿ ತೊಗೊಂಡ ಹಡಿಸಿ ಮಗನೇ ನನಗ
ನೀನು ಮತ್ತೆ ಅಲ್ಲಿ ತಿರುವಾಡ್ದ ಬಡ್ದಂಗೆ ಬಡಿದ್ ಬಿಡ್ತೀನಿ ನೋಡ್ಲಿ ಹಡ್ಸಿ ಮಗನ.
ಚಪ್ಪಲ್ ತೊಗೊಂಡ ಹೇಳ್ತೀನಿ ನೋಡ ಕರಿ ಮಾರಿ.
ಈ ಸತಿ ನನ್ನ ತಗೋತೀನಿ ನೋಡು ಮತ್ತ.
ನಿನ್ನ ಇಟ್ಟೆ ತಟಕದಾವ ಇದ್ರೊಳಗ.
ನಿನ್ನ ಬ್ಯಾಳಗಿದ್ದಿರ್ಬೇಕು ನನ್ನ ಕರ್ರಗದೋ, ನಿನ್ನ ಸಿಕ್ಕನೇ ಮುಡ್ತಾವ.
ಅದೇ ನಿನ್ನ
ನನಗಿನ್ನ ಬ್ಯಾಳಗ್ ಮೂಡಿದ್ರ ಮೂಡಿ ಬ್ಯಾಳಗಾತೀನಿ, ನೀನು ಕರಿ ಮೂಡತಂತಿಕೋ ಹೋಗಲಿ ಅದು ಒಟ್ಟ.
ಏ ಯಾಕೆ ಹೋಗಲ್ಲ ಕರಿಮ್ ಸುಳೆ ಮಾನಿ ಮತ್ತೆ ನಿನಗೆ ಹೊಡೆದು ಬಿಡ್ತೀನಿ ನೋಡಿ ನಿನಗ.
ಹ್ಞೂ ಕೇಳಮ್ ನಿಂದ್ರ ಆಯ್ ಹೇಳ್ತಾ ನೋಡಿ ಈಗ.
ಹಾಂ ಏ ಹೇಳ ನೀ.
ಈಗ ಕಲ್ಲಿಂಗಡನು ಅಲ್ಲಿದು ಬಾಳೆಕಾಯಿ ಅಲ್ಲ, ಮಾನ್ಕಾಯಿ ತಿಂತೀನಿ ಮಾನ್ಕಾಯಿ. ನನ್ನ ಹಠಗಳು ಬಿದ್ರು ನೋಡು, ಬಿದ್ರು ಅಂತಂದ ಯಾರಿಲ್ಲ ಅಂತೀನಿ ಇವಕ್ಕೆ ದಿಕ್ಕ.
ಏ
ಏನಾಯ್ತ ಇವ್ರಿಗೆ?
ಯಪ್ಪ ಏನ್ ತಿಂತಿ ಅಂದ್ರೆ ಮಾನ್ಕಾಯಿ ತಿಂತೀನಿ ಅಂದೆ, ಬೇವ್ಸಾಗಿ ಬಿದ್ದುಬಿಟ್ರು.
ಈ ಮಾನ್ಕೆ ತಿತ್ತಿ ಅಂದೇನು?
ಹ್ಞೂ ಬೇವ್ಸಾದ್ರು ನೋಡು.
ಎಲ್ಲಿ ಕೆಟ್ಟಂಗೆ ಕೆಟ್ಟದ ಮುಂದೆ.
ಹೌದು, ಕಬ್ಬು ತಿನ್ನಾಕತ್ತಾರ ಮತ್ ಮಾವಿನಕಾಯಿ ತಿನ್ನಾಕತ್ತಾರ.
ಹ್ಞೂ, ಮಾನ್ಕೆ ತಿನ್ನಾಕತ್ತಾರ.
ಹ್ಞೂ
ಏ ಹೇಳ್ರಲ್ಲ, ಏ ಏ ಮ್ಯಾಲ ಹೇಳ್ರು.
ಹೇಳ್ರಿ,
ಏ ಏನಾದ್ರು ನಿಮಗ? ಏ ಅಯ್ಯೋ ಹೇಳಲಾಗಿರಲ್ರಿ, ಎಬಸ್ರಿ.
ಹೇಳು. ಏ ಡುಮ್ಮ ಹೇಳ
ಏ ಆಯಿ, ಏನ್ ಮಾಡಿದ್ ನನ್ನ ಮಕ್ಳಿಗೆ ನೀನ?
ಏ ಏನು ಮಾಡಿಲ್ಲ ನಾನು, ನಾನು ಮಾನ್ಕಾಯಿ ತಿನ್ನಕತ್ತಿದ್ದೆ. ಏನ್ ತಿಂತೀಯ ಅಂತಂದ್ರ ಮಾನ್ಕಾಯಿ ತಿಂತೀನಿ ಅಂದಿನಿ, ನಂದೇನ್ ತಪ್ಪ?
ಅಲ್ಲ, ಏನೇ ತೆಲಿಗಿಲಿ ಕೆಟ್ಟದನ ಕಬ್ಬು ತಿನ್ನಾಕತ್ತಿ. ಆ ಹುಡುಗರ್ ಮುಂದ್ ಮಾವಿನಕಾಯಿ ಅಂದ್ರ ಅವಾಗ ನೀವು ಹುಚ್ಚಿರ್ತದ ಅನ್ಕೊಂಡ್ ಬಿದ್ಬಿಟ್ಟಾವ. ಎಬಸ್ ಮಾಮ ಹುಡುಗರ್ನ.
ಏ ನಾ ಯಾಕೆ ಎಬ್ಸಲಿ, ಎಬ್ಸೋಣ ಹೋಗ, ನಾ ಎಬ್ಸೋದಿಲ್ಲ.
ಏ ಹೇಳ್ರಲ್ಲ, ಏನಾದ್ರು ನಿಮಗ? ಏ ಏ ಹೇಳ್ರು, ಏ ಮ್ಯಾಲ ಹೇಳ್ರಲ್ಲ.
ಹೇಳ್ರ.
ಏ ಅಪ್ಪ ಏನಾಗಿದ್ರು? ಏ ಏ ಕರೆ, ಏ ಏನಾಗಿದ್ರು ನಿಮಗ?
ಏನು ಮುದುಕ್ಯಾರು ಹಿಂಗೆ ಯಾಕೆ ಹಿಂಗೆ ಆಡ್ತಾರು? ಕಬ್
ಬಾಯಾಗ ಅಲ್ಲಿಲ್ಲ ಅಂದ್ರು ಕಬ್ಬ ತಿಂತಾರು, ನಮ್ಗ ಗೂಟ ಇಡ್ತಾರು.
ಏಯ್ ಏನು ಬ್ಯಾಗ್ ಹಲ್ಲಿಲ್ಲ ಅಂತೀರಿ? ನಾ ಆಟ ಒಳಗೆ ಕಬ್ಬು ತಿನ್ನಕತ್ತೀನಿ, ನೀವು ತಿನ್ಬೇಕ್ರಿ ಹೆಸರ.
ಅಯ್ಯಯ್ಯ, ನನ್ ಮಕ್ಕಳು ಏನ್
ಮತ್ ಮಾವಿನ
ಏಯ್ ಮಾರ್ಗೇಡ್ ಇದ್ರ ಕಲಿಸ್ತೇನೆ ಮಕ್ಕಳಿಗೆ.
ಹೊಡ್ದಿಲ್ಲ ನೀನ? ಸರಿ ಬೇ ನೀನು. ಏ ಬಾರೋ ನೀನು.
ಏಯ್ ನೋಡಿ
ಏ ಬಿಡ ನೀ.
ಹಠಗಳು ಮುದುಕಿ ಮುದುಕಿ ಸರಿ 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 ಇಲ್ಲಿ ಸರಿ ಇಲ್ಲಿ ಇದನ್ನ ಕಲ್ಸಿ ಏನಾಗ್ಬೇಕು ನಿನಗ ಅವರು ಇವ್ರ?
ಬಿಡ. ಅಯ್ಯ ಅಯ್ಯ ಅಯ್ಯ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಕೈ ಒಂದ್ ಒಂದ್ ಇಲ್ಲಿ ನನ್ನ ಮಕ್ಕಳು ಅವ್ರ ಒಂದ್ ಒಂದ್ ಹಂಗಾರಿ
ಏ ಆಯ್ ಬಿಡು, ಹೋಲ್ ಬಿಡು,
ಆ ಇಲ್ಲ ನೋಡು, ಇಲ್ಲಿ
ಸಣ್ಣ ಹುಡುಗರ ಅದಾರಿ ಗೊತ್ತ
ಸಣ್ಣರ್ದ ಹೋಲ್ಪ.
ಕುಂತಾಕಿ ಮುದುಕಿ ಮುದುಕಿ ಅಂತಾರೆ.
ಏಯ್ ಯಾಕೆ ಜಗಳ ಆಡ್ತೀರ?
ಸರಿ ಇಲ್ಲಿ
ಸರಿ ಬ್ಯಾಡ ಸರಿ,
ಏ
ಸರಿ.
ಸುಮ್ಮರ್ಲಿ ಸುಮ್ಮರ್ಲಿ.
ಇಲ್ಲ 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 ನೋಡ್ರಿ ಅಮ್ಮಾರ, ಅಮ್ಮಾರ ತಪ್ಪಾತ್ರಿ. ಕುಂದ್ರಿ ನೀವು, ಕುಂದ್ರಿ ನೀವು, ಕುಂದ್ರಿ, ಸಮಾಧಾನ ತಗೋರಿ ನೀವು ಮೊದಲ. ಕುಂದ್ರಿ ಇಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ ಹೇಳ್ತೀನಿ.
ಏನ್ ಕುಂದ್ರ ಕುಂದ್ರ
ಅವ್ರಿ ಸಣ್ಣ ಹುಡುಗರು ಅದಾರಿ, ಅವಕ್ಕ ತಿಳಿಯಂಗಿಲ್ರಿ ನೋಡ್ರಿ.
ಹಿಂಗ ಸಣ್ಣ
ಅವ್ ನೋಡ್ರಿ ಅಮ್ಮಾರ, ಸಿಟ್ ಹಾಕ್ ಹೋಗ್ಬೇಡ್ರಿ. ಅವ ಸಣ್ಣ ಹುಡುಗರು ಅದಾರಿ, ಅವಕ್ಕ ತಿಳಿಯಂಗಿಲ್ರಿ. ನೀವು ದೊಡ್ಡರ ಕ್ಯಾರ, ನೀವು ಹೊಟ್ಟೆ ಹಾಕೋರಿ.
ಹಿಂಗ ಅವ ನೀ ಅಂದಿ ಅಂದ ಸುಮ್ಬಿಡ್ತೀನಿ.
ಅವ್ ಸಣ್ಣ ಸಣ್ಣ ಮಕ್ಳು ಅದಾರಿ. ಹಾ
ಇನ್ನೇಮ್ ಏನಾರ ಅಂದ್ರು ಇವ್ರು ನೋಡ್ಬೇಕಾರೆ ಹೆಂಗ ಆತೀನಿ?
ಯಾ ಬುದ್ಧಿ ಇಲ್ಲ ಬಾ, ಅವ್ರಿಗೆ ಬುದ್ಧಿ ಇಲ್ಲ.
ಹಾ
ಇದೊಂದ್ಸಲ ಇದು ಮಾಡ್ಬಿಡ ಸಾಕು, ಇರ್ಲಿ.
ಇಲ್ಲ, ಇವ್ ಹೊಳ್ಳಿ ಮಳ್ಳಿ ಮಾತಾಡ್ತಾರ ಅವ್ರು. ಏ ಮುದುಕಿ ಮುದುಕಿ ಅಂತಾರ.
ಅಯ್ಯ ಅಮ್ಮಾರ ಇಲ್ಲಿ ಕೇಳ್ರಿ.
ಯಾಕ
ಏ ಮುದುಕಿ ಮತ್ ಮಾವಿನ ಹಣ್ಣು ತಿನ್ನತ್ತೆ ಅಂತೀಯ ನೀ?
ಏ ಇಲ್ಲ ಇಲ್ಲ ನೋಡ್ರಿ,
ಯಪ್ಪು ಸುಮ್ಮಿರು. ಏ ಆಯ್, ಹೊಳೆ ಹೊಳಿ ಮಾತಾಡ್ಬೇಡ,
ಏ ನಮ್ಗ ಹುಚ್ಚ ಹಿಡಿಸ್ತಾ ಇಲ್ಲ ಅನ್ನತ್ತಕ್ಕೆ.
ಇರ್ಲಿ ಹೇಳು.
ಏ ಹೋದ್ ಬಿಡ್ಲಿ, ಯಾಕೆ ಮಾತಾಡ್ದೆ ಗಡಿಗೆ ಒಳ್ಳೆ.
ಸುಮ್ಮಿರು. ಏ ಏ ಪಿಸ್ರ ಸುಮ್ಮಿರ.
ಹ್ಞೂ ಹೊಡಿತಾಳ.
ಇಲ್ಲೇ ನಿಮ್ಮಿದ್ರಿಗೆ ನೋಡಿ ಹೆಂಗೆ ಮಾತಾಡ್ತಾರ.
ಅಂದ್ರ ಈ ಹೆಂಗ ಗೊತ್ತಾರ್ರಿ, ಒಂದ್ ನಿಮಿಷ ಕೇಳ್ರಿ.
ಹಾ
ಇವಾಗ ಬುದ್ಧಿ ಇಲ್ರಿ ಅವ.
ನಾನು ದೇವ್ರ
ಒಂದ್ ನಿಮಿಷ ನಾ ಹೇಳೋದ್ ಕೇಳಿಸ್ಕೊರಿ ಅಯ್ಯಾರ. ಈ ಹುಡುಗಗ ಬುದ್ಧಿ ಇಲ್ರಿ. ಆ ದೇವ್ರಂತ ಇವಾಗ ಚಲೋ ವಿದ್ಯಾ ಬುದ್ಧಿ ಕೊಡಪ್ಪ ಅಂತ ಕರೆ ನಾನು ನನ್ನ ಗಂಡ ಇಲ್ಲಿ ಸಂಸಾರ ಸಮೇತ ಬಂದೇನ್ರಿ.
ಹ್ಞೂ ಹ್ಞೂ
ದೇವ್ರಂತ ಬುದ್ಧಿ ಕೊಡಪ್ಪ ದೇವ್ರ ಅಂತ ಕೇಳಾಕ್ರಿ.
ಈ ಕರಿಮತಿ ಒಳಗ ಬುದ್ಧಿ ಕೇಳಕ್ ಬಂದೆ. ಯಾವ ಇದು ಎಂದೂ ಸುಧಾರಿಸ ಇಟ್ಟೆ ಇರೋದಿದು.
ಅಲ್ರಿ ಅಂದ್ರ ಅವ ಸ್ವಲ್ಪ ಕರ್ರಗ ಇದ್ದಲ್ಲ, ಅದಕ್ಕ ಬೆಳಗ ಮಾಡಪ್ಪ ಪೇರೋಲಲ್ಲಿ ನಂದೆಲ್ಲ ಅವ ಹತ್ಕೊಲಾಕರಿ, ಅವ ಬೆಳಗಾಗ್ಲಿ ಅಂತ ನಾನು ದೇವ್ರಂತ ಕೇಳಾಕ್ ಬಂದೇನ್ರಿ.
ಹ್ಞೂ
ನೀವೇನು ಸಿಟ್ಟು ಹಾಕ್ ಹೋಗ್ಬೇಡ್ರಿ, ಅವ್ರ ಸಣ್ಣ ಹುಡುಗರು ಅದಾವ.
ಇನ್ನೇಮಿ ಸಿಗು ನೋಡ್ ನಿನ್ನ ಹೆಂಗ ಆತಂತಂದು.
ಆಯ್ತಪ್ಪ ತಾಯಿ, ನಮ್ಮ ಒಟ್ಟ ಮಾಡಲ್ಲ ನಾವು.
ತಪ್ಪಾಯ್ತಾ?
ಹಾಂ
ಹಾ, ಇನ್ನು ಈಗ ತಪ್ಪಂದಿರಲ್ಲ, ನಾನು ನಿಮ್ಗೆ ಕ್ಷಮಿಸ್ತೇನೆ.
ಹಾಂ ಹಾಂ
ಇನ್ನೇಮಿಲ್ಲಿ ಎಲ್ಲಾರು ಸಿಕ್ಕರಿ ನಿಮ್ಮನ್ನು ಬಿಡ್ತೀನಿ, ನಿಮ್ಮ ಅಪ್ಪ ನಿಮ್ಮ ಅವನ ಕಟ್ಟಿ ಹೊಡಿತೀನಿ.
ಏ ಆಯ್ತು ಆಯ್ತಾ ಆಯ್ತಾ.
ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಆ ಹುಡುಗರು ನಾವು ಒಬ್ಬೊಬ್ರನ್ನ ಎಲ್ಲಿ ಕಳ್ಸಂಗಿಲ್ರಿ. ಇವತ್ತು ನಾವು ಗುಡಿ ಬಂದವಲ್ಲ, ಹಂಗ ನಮ್ ಜೋಡಿ ಕರ್ಕೊಂಡ್ ಬಂದೇವ್ರಿ.
ಹ್ಞೂ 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 ಅದೇ ಚಂದ ಕಲ್ಸಂದ್ಯಾರ. ನೀ ಎಷ್ಟು ಚಂದ ಅದಿ, ಇವೆ ಅಂತ ಹೆಗ್ಗಣ ಮಾರಿ ಅದಾವ.
ಹಾ ಕಲ್
ಆಯ್ ನಾ ಚಂದ ಸ್ಪಾಟ್ ದಿನ ಆಯಿ.
ನೀನಾ ಡರಮಾಗಿ?
ಆ ನೋಡ್ರಿ ಅಯ್ಯ, ಏನ್ ಟೆನ್ಷನ್ ಆಗ್ಬೇಡ್ರಿ.
ಹಾಂ
ಬರ್ರಿ, ನಮ್ಮ ಮನೆ ಇಲ್ಲೇ ಐತ್ರಿ, ಚಹಾ ಅದು ಕುಡ್ಕೊಂಡ್ ಹೋಗ್ರಿ.
ಏ ಬೇಡವಾ, ಏ ಚಾಪ ಕುಡಿದಿಲ್ಲ ನಾನು.
ಇಲ್ಲ ಊಟಾರ ಮಾಡ್ಕೊಂಡ್ ಹೋಗ್ರಿ ಬರ್ರಿ.
ಬೇಡ, ನಾವೆಲ್ಲ ಊಟ ಮಾಡ್ಕೊಂಬಂದಿನ, ಹೋಗು.
ಏ ಅವ್ವ ಸಾಕ್ ಮತ್ತ ಕಾಪಿ ಅಂತ ಬಿಡ.
ಬೇಡ, ನಾ ಏನು ಕುಡಿದಿಲ್ಲ. ಎಲ್ಲ ಊಟ ಮಾಡಿ ದೇವಸ್ಥಾನ ಗುಡಿ ಮುಂದೆ ಕೂತೀನಿ ನಾನು. ಮೊದಲು ಇದನ್ನ ಕಪ್ಪಿ ಮರಿನ ಕರ್ಕೊಂಡು ಹೋಗು, ಇದ್ರಿಗೆ ಕಾಣಿಸ್ಬೇಡ ನನಗ.
ಆತ್ ಹೇಳ್ರಿ, ನೀವೇನ್ ಸಿಟ್
ಹಾ
ಏ ಬಾರ ಬಾರ ಅಮ್ಮ.
ಆಗಿಲ್ಲಲ್ರಿ?
ಇಲ್ಲ ಇಲ್ಲ ಸಿಟ್ಟ ಇಲ್ಲ.
ಕಾಪಿ ಮರಿ ಅನ್ನತ್ತ ಹೋಗ.
ನೀವ್ ನಡ್ರಿ, ನೀವ್ ನಡ್ರಿ.
ಏ ನಡ್ರಿ,
ಅಯ್ಯರ ಸಣ್ಣ ಮಕ್ಳು ಅದಾರಿ, ಏನಾರ ಮಾಡ್ರ ಹೊಟ್ಟೆ ಹಾಕೋಬೇಕ. ನೀವೇ ಹಿಂಗ್ ಮಾಡ್ರಿ ಹೆಂಗ್ ಹೇಳ್ರಿ? ಕಿಮ್ಮತ್ ಕೊಡ್ಬೇಕಲ್ರಿ ಸ್ವಲ್ಪ ಸಣ್ಣ ಸಣ್ಣ
ಏನು ಕಿಮ್ಮತ್ ಕೊಡ್ಬೇಕು ನಮಗ? ನಾ ಅಂದದ್ದು ಮಾತಿಗೆ ಕಿಮ್ಮತ್ ಕೊಡ್ಬೇಕು, ಅವ್ರು ಕೊಡುದಿಲ್ಲ.
ಕೊಡ್ತಾರಲ್ರಿ.
ಮತ್ತ ಪದ ಹಾಡ್ತಾರ.
ಅಲ್ರಿ ಅಯ್ಯರ, ಮೊದ್ಲ ನೀವೇ ಹುಚ್ಚದಿರಿ ಅಂದ್ರ ರೀ ಅಯ್ಯರ.
ಹಾ ಹಾ
ಹಂಗಂದ್ರ ಅಲ್ರಿ, ನೀವೇನ ಕೈಯಾಗ ಕಬ್ಬ್ ಹಿಡ್ಕೊಂಕರ ಮಾವಿನಕಾಯಿ ಅಂದಿರಲ್ಲ, ಅದಕ್ಕ ನಿಮ್ಗ ಅವ್ರು ಬಾಯಾರ್ಸ್ಯಾರ ಅಷ್ಟ.
ಇದಕ್ಕ ಮತ್ತೆ
ಅವ್ರ ಕಬ್ಬ್ ತಿನ್ನತ್ತ ಅಂದಿದ್ರ ಸುಮ್ಮ ಆಗ್ಬಿಡ್ತಿದ್ರಿ.
ಹಾ ಹಿಂಗನಾ?
ನೀವ್ ಸ್ವಲ್ಪ ಹುಚ್ಚದಿರಿ ಅಂತ ಅನ್ಕೊಂಡ್ ಅವ್ರ ಹಂಗ ಮಾತಾಡ್ಯಾರ ಅಷ್ಟ. ಅವ್ರು ಹುಚ್ಚದಾರ, ನೀವ್ ಶಾಣೆ ಅದಿರಿ. ಆ ಬರ್ತೀನ್ರಿ.
ಹಾ ಹೋಗ್ಯಾವ, ಹೋಗಿರ್ಲಿ, ಹೋಗು, ಕರ್ಕೊಂಡು ಹೋಗೋ ನಾಯಿ ಮರಿನ ಕರ್ಕೊಂಡು ಹೋಗು.
ಹಾ ಹಾ ಬರ್ತೀನಿ. ಹಾ ಬರ್ತೀನಿ. ಹಾ ಕರ್ಕೊಂಡ್ ಹಾ
ಯಾ ಮುದ್ಕಿಗೆ ಬುದ್ಧಿನೇ ಇಲ್ಲ ನೀನ.
ಹಾ ರೀ.
ಹಾಂ ಮಾ ಇದು ಕಬ್ಬು ತಿನ್ನಾಕತ್ತ ಮಾನಿಕೆ ಅಂತ ಆಕಿ ಆಕಿನ ಜೋಡಿ ನೀವು ಜಗಳ ಆಡಕತ್ತೀರಿ.
ಆ ಮಾವಿನಕಾಯಿ ತಿನ್ನತಂತ. ಹಾ
ಇಲ್ಲ ನೋಡ್ರಿ, ಇಲ್ಲಿ ನಾನು ಕಬ್ಬು ತುಡುಗ್ ಮಾಡ್ಕೊಂಡ್ ಬಂದಿನ ಆಯಿ ಅಂತ ಬೇಕೇನ್ರ?
ಹೌದಾ?
ಯಾವ ನಂಗ ನಂಗ ಯಾವ ನಂಗ.
ಬಾ.
ನಡ್ರಿ ನಿಮ್ಮ ಮನೆ.
ಈ ನಮ್ಮ ಸೊಸೆ ಮತ್ತು ನಮ್ಮ ಅಳಿಯ ಇಲ್ಲಿ ಗುಡಿಗೆ ಬಂದಿದ್ರು ನೋಡ್ರೇನು ಯಾಕೆ?
ಹ್ಞೂ ಬಂದಿದ್ದು ಒಂದು ಹೆಗ್ಗಣ ಮಾರಿದ್ದೊಂದು,
ಮತ್ತು ಎರಡು ಒಂದು ಮೊಮ್ಮಕ್ಳು, ಎರಡು ಮೊಮ್ಮಕ್ಕಳಿದ್ದು.
ಒಂದು ಇಲಿ ಮಾರಿದೊಂದು ಬಂದಿದ್ದು.
ಏ ಹಂಗೆ ಆಕತಿ ಅಬ್ಬ, ನನ್ನ ಮೊಮ್ಮಕ್ಕಳವು.
ಅಯ್ ನಿನ್ನ ಮೊಮ್ಮಕ್ಕಳ ಅವು, ನಾ ಹೆಂಗ್ ನಂಬಬೇಕಪ್ಪ ನಿನ್ನ ಮೊಮ್ಮಕ್ಕಳ?
ಹಾಂ ಸಣ್ಣ ಮಕ್ಕಳು. ಅವ ಅಮಾಸ್ ಅವ ಸಣ್ಣವ, ಅಮಾಸ್ಯೆ ಅಮಾಸ್ಯಾಗ ಹುಟ್ಟ್ಯಾನ, ಸ್ವಲ್ಪ ಕಪ್ಪು ಅದಾನವ, ಡುಮ್ಮಕ್ ಅದಾನ, ಎತ್ತರ ಅದಾನ.
ಅದು ನೋಡಿ ಈಗ ಹಿಂಗ ಹಿಂಗ.
ಹ್ಞೂ ಈ ಕಡೆ ಈ ಕಡೆ ಹೋದ್ರೇನು?
ಏ ಬಾರಿ ಬಿಡು ಮೊಮ್ಮಕ್ಕಳಂದ್ರ. ಈ ಈ ಕಡೆ ಹೋಗ್ಯಾರ ನೋಡಿ, ಈ ಕಡೆ ಈ ಕಡೆ ಹೋಗ್ಯಾರ ನೋಡಿ, ಹೋಗು.
ಹ್ಞೂ ಯಾಕೆ ನಿನ್ನ ಕಪ್ಪು ಕಸ್ಕೊಂಡು ಹೊಡಿಲಿಲ್ಲ ನಾನು ಅವರು?
ಹಾ
ಹಂಗೆ ಯಾಕಂತಿದ್ದೀಯ ಅವ್ರಿಗೆ? ಅಮಾಸಿ ಮಾರ್ಯಾರು ಕರಿ ಮಾರ್ಯವರು ಅಂತ.
ನೀ ಹೋಗು, ನಿನ್ನ ಮೊಮ್ಮಕ್ಕಳು ಹುಡ್ಕೋತ ಹೋಗು. ಕಣ್ ಕಾಣ್ತಾವ ಇಲ್ಲ?
ಹೋಗ್ತೀನಪ್ಪ ಮಾರ, ಏನು ಎಂತಿತ್ತವ್ರು ಎಲ್ಲಿಯವ್ರು ಎಲ್ಲಿಯಾರೋ ಬರ್ತಾವಪ್ಪ. ಸುಮ್ಮ ಹೋಗ್ತೀನಿ ಮನೆಗೆ, ಮನೆಗೆ ಹೋಗ್ತೀನಿ ಅಂತ ಮನೆಗೆ ಹೋದ್ರೆ ಯಾವುದೇ ಕಿರಿಕಿರಿ ಇರೋದಿಲ್ಲ. ದೇವಸ್ಥಾನ ಬಂದು ಇದೇ ಕಿಲಾಪನ ಇಲ್ಲಿ, ಇದೇ ಕಿಲಾಪನ ಅಂತಂದು.